ಗದಗ ಜಿಲ್ಲಾ ಸಾರಿಗೆ ಇಲಾಖೆಯಲ್ಲಿ ಅದ್ಧೂರಿಯಾಗಿ ವಿಗ್ನ ವಿನಾಯಕ ಪ್ರತಿಷ್ಠಾಪನೆ ಹಾಗೂ ಅನ್ನ ಸಂತರ್ಪಣೆ. ಹೌದು, ಗದಗ ನಗರದ ಮಲ್ಲಸಮುದ್ರದಲ್ಲಿರುವ ಗದಗ ಪ್ರಾದೇಶಿಕ ಸಾರಿಗೆ ಇಲಾಖೆಯಲ್ಲಿ ಅದ್ಧೂರಿಯಾಗಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಯಿತು. ಅರ್ಚಕರು ಪೂಜೆ ನೆರವೇರಿಸಿದ್ರು ಹಾಗೂ 29ರಂದು ಸತ್ಯನಾರಾಯಣ ಪೂಜೆ ಕೂಡ ಪ್ರಥಮವಾಗಿ ನೆರವೇರಿಸಿದ್ರು. ಅದರ ನಿಮಿತ್ತವಾಗಿ 28ರಂದು ಅನ್ನ ಸಂತರ್ಪಣೆ ಮಾಡಲಾಯಿತು. ಸಾರಿಗೆ ಇಲಾಖೆ ಅಧಿಕಾರಿಗಳಾದ ವಿಶಾಲ್ ಪವಾರ್ ನೇತೃತ್ವದಲ್ಲಿ ಭಾರಿ ವಾಹನ ನಿರೀಕ್ಷಕರು ಅರುಣ್ ಕಟ್ಟಿಮನಿ, ಮೋಟಾರು ವಾಹನ ನಿರೀಕ್ಷಕರು ಮಂಜುನಾಥ್, ಅಧೀಕ್ಷಕರಾದ ದಯಾನಂದ ತಿಳುವಳ್ಳಿ, ಪ್ರವೀಣ್ ಕುಲಕರ್ಣಿ ಹಾಗೂ ಸಿಬ್ಬಂದಿಗಳು ಅಶ್ವಿನ್ ಕುಲಕರ್ಣಿ, ಕಾಶಿನಾಥ್ ಹಾಲಬಾವಿ, ಸಾವಿತ್ರಿ ದೇವರಮನಿ, ಸುನೀತಾ, ಶಿಲ್ಪಾ ಹಿರೇಮಠ್ ಹಾಗೂ ವಾಹನ ಚಾಲಕರು ಮತ್ತು ಮಾಲೀಕರ ಸಂಘದವರು, ಆಟೋ ಸಂಘದವರು, ಇಲಾಖೆಗೆ ಕಾರ್ಯನಿಮಿತ್ತ ಹಾಜರಾಗಿದ್ದ ಸುಮಾರು 250ಕ್ಕೂ ಹೆಚ್ಚು ಸಾರ್ವಜನಿಕರು ವಿನಾಯಕನ ಅನ್ನಪ್ರಸಾದ ಸ್ವೀಕರಿಸಿ ವಿಘ್ನ ವಿನಾಯಕನ ಕೃಪೆಗೆ ಪಾತ್ರರಾದರು. ಕ್ಯಾಮರಾಮನ್ ಜಗದೀಶ ಜೊತೆ ಅಶೋಕ ಹೂಗಾರ, ಗದಗ.